ದೇವರ ಕನುದೃಷ್ಟಿ ಯಾರಿಗೋಸ್ಕರ ನೋಡ್ತಿದೆ? ದೇವರಿಗೆ ಯಾರು ಬೇಕಂತ ದೇವರು ಆಸೆ ಪಡ್ತಿದ್ದನೋ, ಯಾರಿಗೋಸ್ಕರ ದೇವರು ಎದುರು ನೋಡ್ತಿದ್ದನೋ, ನಾವಿವತ್ತು ದೇವರ ವಾಕ್ಯದಲ್ಲಿ ನೋಡಕ್ಕೂ ಸಿದ್ಧವಾಗಿರೋಣ. Hallelujah, hallelujah. ಎಲ್ಲರೂ ಸೇರಿ ಕೈ ಎತ್ತಿ ಹಾಲೆಲೂಯ, ಹಾಲೆಲೂಯ. ದೇವರ ಕನುದೃಷ್ಟಿ ಯಾರ ಮೇಲಿದೆ? ದೇವರು ಯಾರನ್ನು ನೋಡ್ತಿದ್ದಾನೆ? ದೇವರಿಗೆ ಎಂತರು ಬೇಕು ಅಂತ ಈ ಅಂತ್ಯ ಕಾಲದಲ್ಲಿ ಎದುರು ನೋಡ್ತಿದ್ದಾನೋ ನಾವೊಂದ್ಸಾರಿ ನೋಡಿದ್ರೆ ಪರಿಶುದ್ಧ ಗ್ರಂಥದಲ್ಲಿ ಯೆಹೆಜ್ಕೇಲನ ಗ್ರಂಥವು ಒಂದ್ಸಾರಿ ನಾವು ಬೈಬಲು ನೋಡೋಣ. ಯೆಹೆಜ್ಕೇಲ್ ಗ್ರಂಥವು 22ನೇ ಅಧ್ಯಾಯ 30ನೇ ವಚನದಲ್ಲಿ ದೇವರು ಈ ಅಂತ್ಯ ಕಾಲದಲ್ಲಿ ಯಾರನ್ನು ಹುಡುಕುತ್ತಿದ್ದನು? ದೇವರಿಗೆ ಎಂತ ವ್ಯಕ್ತಿ ಬೇಕು? ಎಲ್ಲರೂ ವಾಕ್ಯ ಕೇಳೋಣ.
ನಾನು ದೇಶವನ್ನು ಹಾಳು ಮಾಡದಂತೆ
ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ
ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ
ಪೌಲಿನ ಒಡಕಿನಲ್ಲಿ ನಿಲ್ಲುವುದಕ್ಕೂ
ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ
ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ.
ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ. ಆದ ಕಾರಣ ನಾನು ನನ್ನ ಕೋಪವನ್ನು ಅವರ ಮೇಲೆ ಸುರಿಸಿ
ಆದ ಕಾರಣ ನಾನು ನನ್ನ ಕೋಪವನ್ನು ಅವರ ಮೇಲೆ ಸುರಿಸಿ ನನ್ನ ರೋಷಾಗ್ನಿಯಿಂದ ಅವರನ್ನು
ನನ್ನ ರೋಷಾಗ್ನಿಯಿಂದ ಅವರನ್ನು ಧ್ವಂಸ ಮಾಡಿ ಅವರ ದುರ್ನಡತೆಯನ್ನು ಅವರ ತಲೆಗೆ ಕಟ್ಟಿದ್ದೇನೆ.
ನೋಡ್ರಿ, ಇಲ್ಲಿ ಆ ವಚನದಲ್ಲಿ ನಾವು ನೋಡ್ತಿದೀವಿ, 30ನೇ ವಚನದಲ್ಲಿ ಅಲ್ಲಿ ಒಂದು ಗೋಡೆಯನ್ನು ನಾವು ನೋಡ್ತಿದೀವಿ. ಅದು ಎಂತ ಗೋಡೆ? ಏನ್ ಗೋಡೆ? ಪೌಳಿಯ ಗೋಡೆಯಲ್ಲಿ ನಿಲ್ಲುವುದಕ್ಕೂ ಯಾರಿದಾರಂತ ದೇವರ ಎದುರು ನೋಡ್ತಿದ್ದಾನಂತೆ. ಈ ಅಂತ್ಯಕಾಲದಲ್ಲಿ ದೇವರಿಗೆ ಬೇಕಾದವರು ಯಾರು ಅಂದ್ರೆ, ದೇವರಿಗೋಸ್ಕರ ದೇವರ ಉಗ್ರತನ್ನು, ದೇವರ ಕೋಪವನ್ನು, ದೇವರನ್ನು ಶಾಂತಿಗೊಳಿಸುವವರಿಗೋಸ್ಕರ ದೇವರ ಎದುರು ನೋಡ್ತಿದ್ದಾನಂತೆ. ಆಮೇನ್. ದೇವರಿಗೆ ಇಷ್ಟವಾದ ವ್ಯಕ್ತಿಯಾಗಿರಬೇಕಂತ ಎಲ್ಲರಿಗೂ ಆಸೆ ಇರ್ತತಿ, ಹೌದಾ? ದೇವರಿಗೆ ಇಷ್ಟವಾದ ವ್ಯಕ್ತಿ ಆಗಿರ್ಬೇಕಂತ ಆಸೆ ಐತೆ ಇಲ್ಲ ನಿಮಗೆ? ಐತೆ ಇಲ್ಲ? ಆಸೆ ಇದ್ರೆ ದೇವರಿಗೆ ಎಂತನೂ ಇಷ್ಟವಾಗ್ತಾನೆ. ಎಂತ ಮನಸ್ಸು ಉಳ್ಳವನಾಗಿದ್ರೆ ಇಷ್ಟವಾಗ್ತಾನಂದ್ರೆ, ಆ ಪೌಲಿನ ಗೋಡ ದಲ್ಲಿ ಆ ಮಧ್ಯದಲ್ಲಿ ನಿಂತುಕೊಂಡು ಯಾರಿದಾರೋ ಅವನಿಗೋಸ್ಕರ ಹುಡುಕ್ತಿದ್ರೆ ಭೂಮಿ ಮೇಲೆ ಯಾರು ಸಿಕ್ಕಲಿಲ್ಲ ಅಂತೆ, ಯಾರು ಕಾಣಿಸಿಲ್ಲ. ಅದು ಏನಂದ್ರೆ ಆ ಪೌಲಿನ ಗೋಡೆಯಲ್ಲಿ ನಿಂತ್ಕೊಂಡು ಬೇಕು.
ಆ ಪೌಲಿನ ಗೋಡೆಯಲ್ಲಿ ನಿಂತ್ಕೊಂಡು ದೇವರನ್ನು ಮಹಿಮೆ ಪಡಿಸೋರು ಬೇಕಂತ ದೇವರು ಎದ್ದು ನೋಡ್ತಿದ್ದಾನೆ. ಮತ್ತೆ ಈ ಅಂತ್ಯ ದಿನದಲ್ಲಿ ನಾವು ಹೆಂಗದೀವಿ, ನಮ್ಮ ಜೀವನ ವಿಧಾನ, ನಮ್ಮ ಪ್ರವರ್ತನೆ, ನಮ್ಮ ಎಲ್ಲ ನಡವಡಿ ಹೆಂಗಿದೆ, ನಮ್ಮ ನಡನುಡಿ ಹೆಂಗಿದೆ ಅಂತ ನಾವು ಒಂದ್ಸರಿ ಯೋಚನೆ ಮಾಡಿದ್ರೆ, ದೇವರು ಕೇಳಿದ ಪ್ರಕಾರ ಇದೆಯಾ? ದೇವರಿಗೆ ಇಷ್ಟವಾದ ವ್ಯಕ್ತರಾಗಿ ನಾವು ಜೀವಿಸ್ತಿದೀವ್ಯಾ? ದೇವರಿಗೋಸ್ಕರ ನಾವು ಬದುಕುತ್ತಿದೀವ್ಯಾ? ಒಂದ್ಸಾರಿ ಯೋಚನೆ ಮಾಡಬೇಕು. ಒಂದು ಎರಡು ಗೋಡೆಯಲ್ಲಿ ಒಂದು ಭಾಗ ಬಂದಿದಾಗ ಇಲ್ಲಿ ಆ ಪೌಲಿನ ಗೋಡೆ ಅಂತ ಐತಲ್ಲ, ಏನದು? ಪೌಳಿ ಗೋಡೆ ಅಂದ್ರೆ ಒಂದು ಗೋಡೆ ಕ್ರಾಕು ಬಂದಾಗ, ಗ್ಯಾಪ್ ಬಂದಾಗ, ಆ ಗ್ಯಾಪ್ ನಲ್ಲಿ ನಿಂತ್ಕೊಂಡು ಆ ಗ್ಯಾಪ್ ಫಿಲ್ ಅಪ್ ಮಾಡೋರು ಬೇಕು ದೇವ್ರಿಗೆ. ಆಮೇಲೆ ತೆಲುಗುದಾಗ ಚೆನ್ನಾಗಿರ್ತತಿ, ಎರಡು ಬಂಡೆ ಸಂದುಗಳಲ್ಲಿ ಯಾರು ಬಂದು ನಿಂತುಕೊಂಡು ದೇವರನ್ನು ಸಂತೋಷ ಪಡಿಸ್ತಾರೋ, ದೇವರನ್ನು ಮಹಿಮೆ ಪಡಿಸ್ತಾರೋ ಅವರಿಗೋಸ್ಕರ ದೇವರು ಹುಡುಕ್ತಿದ್ದಾನಂತೆ. ಯಾರು ದೇವರಿಗೆ ಇಷ್ಟವಾದ ವ್ಯಕ್ತಿಗಳು ಅಂದ್ರೆ ಆ ಪೌಲಿನ ಗೋಡ ಮಧ್ಯದಲ್ಲಿ ನಿಲ್ಲುವುದಕ್ಕೂ ಯಾರು ಬರ್ತಾರೋ, ಯಾರು ಬರ್ತಾರ್ರಿ? ಯಾರನ್ನ ಬರ್ತಾರ? ಒಂದು ಗೋಡೆ ಬಿದ್ದು ಹೋಗ್ತತ್ರಿ, ಎರಡು ಕ್ರ್ಯಾಕ್ ಬಿದ್ದು ಆ ಗೋಡೆ ಹೆಂಗೆ ಈಗ ಸೀಳಿ ಹೋಗ್ತಿದ್ದಾಗ ಆ ಮಧ್ಯದಲ್ಲಿ ಬಂದು ಯಾರನ್ನ ನಿಂತ್ಕನಕ್ ಆಗುತ್ತಾ? ಆಗ್ತಾರ? ಯಾರನ್ನ ನಿಂತ್ಕಂತಾರ ಅಂದ್ರೆ ಯಾರು ನಿಂತ್ಕನಲ್ಲ. ಆದ್ರೆ ಅದಕ್ಕೋಸ್ಕರ ತೀರ್ಮಾನ ತಗೊಂಡು ದೇವರಿಗೋಸ್ಕರ ನಾನ್ ಅದೀನಿ, ನಾನ್ ನಿಂತ್ಕಂದ್ರೆ ಇದ್ಗೋ ಈ ದೇಶ ಕ್ಷೇಮಕ್ಕಾಗಿ. ಆಮೇನ್. ಅಲ್ಲಿ ನಿಂತ್ಕೊಂಡು ಅವನು ಯಾರಿಗೋಸ್ಕರ ನಿಂತ್ಕೊತಿದ್ನು? ದೇಶ ಕ್ಷೇಮಗೋಸ್ಕರ ಅಂತೆ. ಆಮೇನ್. ದೇವರ ಕೋಪ ಅಧಿಕ ಆಗದಂತೆ ಇರ್ಬೇಕಂತ ದೇವರನ್ನು ಸಲ್ಲಾರ್ಸದಗೋಸ್ಕರ, ದೇವರನ್ನು ಶಾಂತಿಪಡಿಸೋಗೋಸ್ಕರ. ಈಗ ಈ ಲೋಕಕ್ಕೂ ದೇವರಿಗೆ ಮಧ್ಯದ ಏನ್ ಬಂದಿದೆ? ಉಗ್ರತೆ ಬಂದಿದೆ. ದೇವರ ಸಿಟ್ಟು ಹೆಚ್ಚಿಗಾಗಿದೆ. ಏನಾಗಿದೆ?
ದೇವರ ಕೋಪ ಹೆಚ್ಚು.
ದೇವರ ಕೋಪ ಹೆಚ್ಚಿಗಾಗಿದೆ. ಈ ಲೋಕವನ್ನು ನೋಡಿದಾಗ, ಈ ಭೂಮಿಯನ್ನು ನೋಡಿದಾಗ ಕೋಪ ಹೆಚ್ಚಿಗಾಗಿದೆ. ಯಾಕಂದ್ರೆ ಮನುಷ್ಯನು ಒಬ್ಬನು ಸರಿ ಇಲ್ಲ, ಎಲ್ಲರೂ ಪಾಪದಲ್ಲಿ ಬಿದ್ದು ಹೋಗಿ ತನ್ನ ಎಲ್ಲ ಜೀವನವು ನಡವಳಿ ಎಲ್ಲ ಹಾಳು ಮಾಡ್ಕೊಂಡು ನಶಿಸೋಗ್ತಿದಾರಂತ ಯೆಹೆಜ್ಕೇಲು ಪ್ರವಾದಿ ಜೊತೆಯಲ್ಲಿ ದೇವರು ಮಾತಾಡ್ತಿದ್ದಾನೆ. ನಾನು ಈ ಭೂಮಿ ನೋಡಿದ್ದೇನಲ್ಲ, ನನಗೆ ಸಿಟ್ಟು ಬಂತು, ಆ ಸಿಟ್ಟನ್ನು ತಣ್ಣು ಮಾಡುವವರು ಬೇಕೀಗ. ಯಾರು ಬೇಕಂತೆ? ಸಮಾಧಾನ ಪಡಿಸುವವರು ಬೇಕು. ಈ ಪ್ರಜೆಗಳ ಪಾಪವೆಲ್ಲ ಪರಿಷ್ಕಾರ ಮಾಡಕ್ಕಾಗಿ ಆ ಪೌಲಿನ ಗೋಡೆ ಮಧ್ಯದಲ್ಲಿ ನಿಲ್ಲುವವರು ಬೇಕು. ಅಲ್ಲಿ ನಿಲ್ಲುವುದರನೇ ಏನಾಗುತ್ತೆ? ಅಲ್ಲಿ ಗೋಡೆ ಚೆನ್ನಾಗಿ ನಿಂತ್ಕಂತತಿ, ದೇಶಕ್ಕೂ ಕ್ಷೇಮ ಬರ್ತತಿ ಅಂತ ದೇವರು ಯೆಹೆಜ್ಕೇಲು ಜೀವನದಲ್ಲಿ ಮಾತಾಡಿದಾಗ ನಾವು ನೋಡ್ತಿದೀವಿ, ಈ ಲೋಕವೆಲ್ಲ ಪಾಪದಿಂದ ತುಂಬಲ್ಪಟ್ಟಿದ್ದಾಗ ಯೇಸು ಅನ್ನಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಆಮೇನ್, ಹಾಲೆಲೂಯಾ. ಎಲ್ಲ ಚಪ್ಪಾಳೆ ಹಾಲೆಲೂಯಾ. ಯೇಸು ಅನ್ನದ ಒಬ್ಬ ವ್ಯಕ್ತಿ ಬಂದು ಮನುಷ್ಯರ ಪಕ್ಷದಲ್ಲಿ, ದೇವರ ಪಕ್ಷದಲ್ಲಿ ಆತನ ಕೋಪವು ಕಡಿಮೆ ಮಾಡೋಗೋಸ್ಕರ, ಮನುಷ್ಯರ ಪಾಪವೆಲ್ಲ ತೆಗೆದಾಕೋಸ್ಕರ ಯಾರು ಬಂದಿದ್ದಾರೆ? ಆ ಪೌಲಿನ ಗೋಡದಲ್ಲಿ ನಿಂತ್ಕನಕ್ಕೆ. ಆಮೇನ್, ಅಲ್ಲೂಯ. ಯೇಸು ಕ್ರಿಸ್ತು ಪ್ರಭು ಬಂದು ಮನುಷ್ಯರಿಗೆ ದೇವರಿಗೆ ಮಧ್ಯದಲ್ಲಿ ಯೇಸು ಸ್ವಾಮಿ ಬಂದು ದೇವರ ಕೋಪವನ್ನು ಏನ್ ಮಾಡಿದನು? ಏನ್ ಮಾಡಿದನು? ತಣ್ಣಗ ಮಾಡಿದನು. ಆಮೇನ್. ಇಲ್ಲ ಅಂದ್ರೆ ನಾವ್ ಹಿಂಗ ಕುತ್ಕನಕ್ ಆಗಲ್ಲ, ಆತನ ಮುಂದೆ ನಾವು ನಿಂತ್ಕನಕ್ ಆಗಲ್ಲ. ಯಾಕಂದ್ರೆ ನಾವು ಮಾಡಿದ ಪಾಪಗಳು ಅಷ್ಟು ಇಷ್ಟಲ್ಲ. ಮರಿ ಇಂಥ ಸ್ಥಿತಿಯಲ್ಲಿ ದೇವರು ನಮ್ಮನ್ನು ಪ್ರೀತಿ ಮಾಡಕ್ಕಾಗಿ ಯೇಸು ಅನ್ನದ ತನ್ನ ಒಬ್ಬನೇ ಮಗನನ್ನು ಕಳಿಸಿದ್ದಾನೆ. ಆಮೇನ್. ಆತನು ಬಂದು ಆ ಬಂಡೆ ಸಂದುದಲ್ಲಿ ಆ ಗೋಡೆಯ ಮಧ್ಯದಲ್ಲಿ ನಿಂತ್ಕೊಂಡು ಯಾರಾದ್ರೂ ಲೋಕದಾಗ ಹುಡುಕಿದ್ರೆ ಯಾರು ಸಿಗ್ಲಿಲ್ಲಂತೆ. ನೀತಿ ಉಳ್ಳವನು, ಭಕ್ತಿ ಉಳ್ಳವನು, ದೇವರಿಗೋಸ್ಕರ ಎದುರು ನೋಡುವವನು, ದೇವರಂದ್ರೆ ಭಯ ಭಕ್ತಿ ಉಳ್ಳವನು ಯಾರು ಕೂಡ ಸಿಗ್ಲಿಲ್ಲ. ಅಂತ ಸಮಯದಲ್ಲಿ ದೇವ್ರು ಏನ್ ಮಾಡಿದಂದ್ರೆ, ಹಿಂಗೆ ಬಿಟ್ರೆ ನನ್ನ ಮಕ್ಕಳು ಹಾಳಾಗ್ತಾರಂತ ಯೇಸು ಕ್ರಿಸ್ತು ಪ್ರಭುನ ಲೋಕ ಕಳಿಸಿದ್ದಾನೆ. ಆಮೇನ್. ಯೇಸು ಕ್ರಿಸ್ತು ಪ್ರಭುನ ಲೋಕಕ್ಕೆ ಕಳಿಸಿದ್ದಾನೆ. ಆ ಯೇಸು ಕ್ರಿಸ್ತು ಪ್ರಭು ಬಂದು ಲೋಕ ಕಲ್ಯಾಣಕ್ಕಾಗಿ, ಲೋಕ ರಕ್ಷಣೆಗಾಗಿ ಯೇಸು ಸ್ವಾಮಿ ಬಂದು ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕಾಗಿ ಇವತ್ತು ನೀನು ನಾನು ಮಂದಿರದಲ್ಲಿ ಆಲಯದಲ್ಲಿ ಕೂತ್ಕೊಂಡಿದ್ದೆ. ಆಮೇನ್. ಇಲ್ಲದ್ರೆ ನಮ್ಗೆ ರಕ್ಷಣೆ ಇಲ್ಲ. ಆದ್ರೆ ದೇವರು ಇವತ್ತು ಹುಡುಕ್ತಿರುವಂತ ಮಾತೇನೆಂದ್ರೆ, ಯೇಸು ಪ್ರಭುನ ಹಾಗೆ ಜನರಿಗೋಸ್ಕರ, ಲೋಕ ರಕ್ಷಣೆಗೋಸ್ಕರ ಯಾರು ನಿಂತ್ಕಂತಾರಂತ ದೇವರು ಎದುರು ನೋಡ್ತಿದ್ದಾನೆ. ಇವತ್ತು ದೇವರ ಕಣ್ಣು ದೃಷ್ಟಿ ಯಾರು ಸಿಗ್ತಾರೋ, ಯಾರು ಸಿಗ್ತಾರ ಅನ್ನೋದು ನಿಮ್ಮ ಕೈಲಿದೆ. ನೀನ್ ಅನ್ಬೇಕು, ಅಯ್ಯ ನೀನು ಹುಡುಕಿದ್ದಾಗ ಆ ಸ್ಥಾನದಲ್ಲಿ ನಾನು ನಿಲ್ಲುತ್ತೀನಿ. ಆಮೇನ್. ನಾನ್ ನಿಂತ್ಕೊಂತೀನಿ, ಲೋಕ ರಕ್ಷಣೆಗಾಗಿ ನಾನು ನಿಂತ್ಕೊಂತೀನಿ ಅಂತ ನೀವು ನಿಮ್ಮ ಮನಸ್ಸು ಸ್ಥಿರಪಡಿಸ್ಕೊಂಡು ನೀನು ಸಮಾಧಾನ ಸಿದ್ಧವಾಗಿದ್ದು ದೇವರಿಗೆ ನೀನು ಕಾಣಿಸ್ಕೋಬೇಕು. ಆಮೇನ್.